ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ ಮಾಲೂರು ಶಾಸಕ ಕೆ ವೈ ನಂಜೇಗೌಡ ಹೇಳಿಕೆ ಇಡಿ ಅಧಿಕಾರಿಗಳ ವಾಪಸ್ಸಾದ ಬಳಿಕ ಹೇಳಿಕೆ ನಿನ್ನೆಯಿಂದ ಇಡಿ ಅಧಿಕಾರಿಗಳು ನಮ್ಮ ಮನೆಗೆ ಬಂದಿದ್ದರು ಅವರು ಕೇಳಿದ ಎಲ್ಲ ಮಾಹಿತಿ ಕೊಟ್ಟಿದ್ದೇನೆ ಮುಂದೆ ಸಹ ಏನೂ ಆಗಲ್ಲ ಅನ್ನೋ ನಂಬಿಕೆ ಇದೆ ಮೂರು ವಿಚಾರವಾಗಿ ನನ್ನ ಬಳಿ ಮಾಹಿತಿ ಕೇಳಿದರು ಒಂದು ಕೋಚಿಮುಲ್ ನೇಮಕಾತಿ ಎರಡನೇದು ಭೂ ಮಂಜೂರಾತಿ ಹಾಗೂ ನನ್ನ ಬಿಸ್ನೆಸ್ ಬಗ್ಗೆ ಮಾಹಿತಿ ಕೇಳಿದರು ನನ್ನ ಮುಗಿಸಲು ಸಾಕಷ್ಟು ಜ ಜನರು ಸಂಚು ರೂಪಿಸಿದ್ದಾರೆ ಕೆಲವು ದಾಖಲೆ ಹಾಗೂ ತಮ್ಮನ ಮಗಳ ಮದುವೆಗೆ ಬಟ್ಟೆ ತರಲು ಹಣ ಹೊಂದಿಸಿದ್ದು ಆ ಹಣ ಹಾಗೂ ದಾಖಲೆಗಳನ್ನು ವಶಕ್ಕೆ ಪಡೆದಿದ್ದಾರೆ ಹದಿನಾರು ಲಕ್ಷ ರು ಹಣ ತೆಗೆದುಕೊಂಡು ಹೋಗಿದ್ದಾರೆ ನಮ್ಮ ಮನೆಯವರು ಸಹ ಕೇಳಿಕೊಂಡರು ಆದರೂ ಹಣ ಹಾಗೂ ದಾಖಲೆಗಳು ವಶಕ್ಕೆ ಪಡೆದಿದ್ದಾರೆ ಮತ್ತೆ ವಿಚಾರಣೆಗೆ ಕರೆದಿದ್ದಾರೆ ಹೋಗುವೆ ಎದುರು ಶಾಸಕ ಕೆ ವೈ ನಂ ನಂಜೇಗೌಡ ಭಾವುಕ ಹೇಳಿಕೆ ಈ ವೇಳೆ ಪಕ್ಕದಲ್ಲಿದ್ದ ಪತ್ನಿ ರತ್ನಮ್ಮ ಸಹ ಕಣ್ಣೀರು

ಇಲ್ಲ ಇವ ಕೈ ಬರ್ತಾವೆ ಇವರಲ್ಲೇ ಎಕ್ಸ್ಪಿಟ್ಟವ್ರ ಮೆಲಕ್ಕೆ ಅವ್ರಿಗೆ ಮಾತ್ರ ಮೊಬೈಲಾಗಿ ಬರಬೇಕು ನಮ್ಗೆ ಕ್ಯಾಮ್ರಾದಾಗ ಬರ್ಬಿಡ್ತ Mm hmm. और ये परे वाला बैक परे वीडियो और परे इधर उल्टा dan <laughs> begitu ಬಂದ್ಬಿಡಿ ನೀವು ಗಾಡಿ ಡ್ರಾಪ್ ಐದು ಗಂಟೆಗೆ ಇಡಿ ನಮ್ಮನೆ ಪ್ರವೇಶ ಮಾಡ್ತು ಪ್ರವೇಶ ಮಾಡಿ ಕೆಲವು ಮಾಹಿತಿಗಳನ್ನ ಕೇಳಿದ್ರು ಅವರು ಏನು ಕೇಳಿದ್ರು ಕೂಡ ನಾವು ಸಹಕಾರ ಕೊಟ್ಟಿದ್ವಿ ಮುಂದೆ ಏನು ಮಾಡಿಲ್ಲ ಏನು ಆಗೋದಿಲ್ಲ ಅಂದರೆ ನನಗೊಂದು ನೋವಿನ ಸಂಗತಿ ಏನಂದ್ರೆ ನನ್ನಂತ ಒಬ್ಬ ಸಾಮಾನ್ಯ ಮನೆಗೆ ಇಡಿ ಬಂತಲ್ಲ ಅಂತ ನೋವು ಆಗ್ತಿದೆ ಯಾಕೆ ಅದ್ರ ಹಿಂದೆ ಏನಿದೆ ಏನಿದೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಕೆ ಹೋಗಲ್ಲ ಆದರೂ ಕೂಡ ನನಗೊಂದು ನಂಬಿಕೆದ ನಾನು ಸಾಮಾನ್ಯ ಜನರ ಮಧ್ಯೆ ಬೆಳೆದಿದ್ದೀನಿ ನನ್ನ ತಾಲೂಕಿನ ಜನತೆಯ ಮಧ್ಯದಲ್ಲಿ ಬೆಳೆದಿದ್ದೀನಿ ನನ್ನ ತಾಲೂಕಿನ ಜನತೆ ಮತ್ತು ನನ್ನ ದೇವರು ನನ್ನ ಭಾಗದಲ್ಲಿ ಇರೋದರಿಂದ ಯಾರೇ ಏನೇ ತೊಂದರೆ ಕೊಟ್ಟರು ಕೂಡ ವೈಯಕ್ತಿಕವಾಗಿ ನನ್ನನ್ನು ಮುಗಿಸ್ಬೇಕು ಅಂತೇಳಿ ಬೇಕಾದಷ್ಟು ನಡೀತಾ ಇದ್ದರೂ ಕೂಡ ನನ್ನ ತಾಲೂಕಿನ ಜನತೆ ಮತ್ತು ದೇವರು ನನ್ನ ಆಶೀರ್ವಾದ ನನಗೆ ಆಶೀರ್ವಾದ ಇರೋದು ಇರೋವರೆಗೂ ಕೂಡ ನನಗೇನೂ ಆಗೋದಿಲ್ಲ ಅನ್ನೋ ನಂಬಿಕೆ ಇದೆ ಇ ಅವರು ಕೂಡ ಮೂರು ವಿಷಯದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ಒಂದು ನಮ್ಮ ಹಾಲು ಕೂಡ ರಿಕ್ರೂಟ್ಮೆಂಟು ಒಂದು ಅನ್ನೋದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ ಅದ್ರ ಬಗ್ಗೆ ಅವ್ರು ಏನು ಕೇಳಿದ್ರು ಕೂಡ ಸಹಕಾರವನ್ನು ಕೊಟ್ಟಿದ್ದೇನೆ ಎರಡನೇದು ದರಖಾಸ್ ಕಂಪನಿ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ ಅದನ್ನು ಏನು ಕೇಳಿದ್ರು ಅದಕ್ಕೆ ನಾನು ಎಲ್ಲ ರೀತಿಯಲ್ಲೂ ಕೂಡ ಅವ್ರಿಗೆ ಸಹಕಾರ ಕೊಟ್ಟಿದ್ದೇನೆ ಮೂರನೇದು ನನ್ನ ಬಿಸ್ನೆಸ್ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ ಅದಕ್ಕೂ ಕೂಡ ನಾನು ಎಲ್ಲ ರೀತಿಯಲ್ಲೂ ಕೂಡ ನೆನ್ನೆ ಬೆಳಗ್ಗೆಯಿಂದ ಈಗ ಸುಮಾರು ಹತ್ತು ಗಂಟೆ ಹತ್ತು ಗಂಟೆ ಇಲ್ಲಿವರೆಗೂ ಕೂಡ ನಾನು ಎಲ್ಲ ರೀತಿಯಲ್ಲೂ ಕೂಡ ಇಡಿಯಿಂದ ಬಂದಂಥ ಅಧಿಕಾರಿಗಳಿಗೆ ಸಹಕಾರವನ್ನು ಕೊಟ್ಟಿದ್ದೇನೆ ನಾನು ಧೈರ್ಯವಾಗಿ ಕೊಟ್ಟಿದ್ದೇನೆ ನಾನು ಎಲ್ಲೂ ಏನು ನನ್ನ ತಾಲೂಕಿನ ಜನತೆಗೆ ಅವಮಾನ ಆಗುವಂಥವ್ರು ನಾನು ಮಾಡಿಲ್ಲ ಇಷ್ಟನ್ನು ನಾನು ಹೇಳಕ್ಕೆ ಬಯಸ್ತೇನೆ ನನಗೆ ಇಡೀ ಬಂದಿದ್ದು ಅವ್ರು ಬಂದಿದ್ದಕ್ಕೆ ನಾನು ಸಹಕಾರ ಕೊಟ್ಟಿದ್ದು ನಾನು ನನ್ನ ಕುಟುಂಬ ನನ್ನ ಮಕ್ಕಳು ನನ್ನ ತಮ್ಮ ನಮ್ಮ ಮನೆಯವರು ಎಲ್ಲರೂ ಕೂಡ ಎಲ್ಲ ರೀತಿಯಲ್ಲೂ ಕೂಡ ಸಹಕಾರ ಕೊಟ್ಟಿದ್ದಾನೆ ನನಗದು ಏನು ಕಾರಣ ಅನ್ನಿಸ್ತು ಸರ್ ಈ ದಾಳಿಗೆ ನಿಮಗೆ ಏನು ಅನ್ನಿಸ್ತು ಆದರೆ ಹಿಂದೆ ಏನಿದೆ ಅಂತ ನಾನು ಅವಾಗಲೇ ಪ್ರಸ್ತಾಪ ಮಾಡಿದ್ದೇನೆ ನನಗೆ ವಸ್ತೇನಲ್ಲ ಯಾಕೋ ಏನು ನಂಜೇಗೌಡ್ರು ಅಂದರೆ ಅಪ್ಪ ಅವರಿಗೆ ವೈಯಕ್ತಿಕವಾಗಿ ಪರ್ಸ್ನಲ್ ಆಗಿ ಮೊದಲಿಂದ ಹೋಗ್ತಾ ಇದ್ದಾರೆ ನನ್ನ ತಾಲೂಕಿನ ಜನತೆ ನೋಡ್ತಾ ಇದ್ದಾರೆ ನಾನು ಕೂಡ ಅದನ್ನ ವೇಸ್ಟ್ ಮಾಡ್ಕೊಂಡೆ ಬರ್ತಾ ಇದ್ದೀನಿ ಈಗಲೂ ಕೂಡ ಅಷ್ಟೇ ನನಗೆ ನಂಬಿಕೆ ಇದೆ ಏನೇನು ಆಗಿಲ್ಲ ನನ್ನ ಜನತೆಯ ಆಶೀರ್ವಾದ ದೇವರ ಆಶೀರ್ವಾದ ಇರೋದು ನನಗೆ ಮಾತಾಡ್ತೀವಿ ಆ ದಾಖಲೆಗಳು ಕೆಲವು ಪೇಪರ್ಸ್ ತಗೊಂಡೋಗಿದ್ದಾರೆ ಏನು ನನ್ನ ಬಿಸ್ನೆಸ್ ಮತ್ತೆ ನನ್ನ ಆಸ್ತಿ ಬಗ್ಗೆ ಏನಿದೆ ಹೋಗಿದ್ದಾರೆ ಮತ್ತೆ ಇನ್ನೂ ಒಂದು ಮುಂದೆ ಹೋದ್ರೆ ನನ್ನ ಮಗಳಿಗೆ ಮದುವೆ ಇದೆ ನಮ್ಮ ಮನೆಯಲ್ಲಿ ನನ್ನ ತಮ್ಮನ ನನ್ನ ಮಗಳಿಗೆ ಮಾರ್ಚ್ ಮೂವತ್ತೊಂದು ಮತ್ತೆ ರಿಸೆಪ್ಷನ್ ಮೂವತ್ತೊಂದಕ್ಕಿದೆ ಮತ್ತು ಒಂದನೇ ತಾರೀಕು ಮೂಡ್ತಾ ಇದೆ ಅವಳಿಗೆ ಬಟ್ಟೆ ತರಬೇಕು ಅಂತೇಳಿ ಒಂದು ಹದಿನೈದು ಹದಿನಾರು ಲಕ್ಷ ದುಡ್ಡು ಮನೆಯಲ್ಲಿತ್ತು ಅದು ಕೂಡ ತಗೊಂಡೋಗಿದ್ದಾರೆ ಹೋಗಿದ್ದಾರೆ ಅದನ್ನು ನಾನು ರಿಕ್ವೆಸ್ಟ್ ಮಾಡಿದೆ ನಾಳೆ ಬಟ್ಟೆ ಹೋಗ್ತಾ ಇದ್ದಾರೆ ಆ ಬಟ್ಟೆ ತೆಗಿ ಹೋಗೋದಕ್ಕೆ ಮನೆ ದುಡ್ಡು ಇಟ್ಟಿದ್ದು ಅಂತ ಕೂಡ ರಿಕ್ವೆಸ್ಟ್ ಮಾಡಿದೆ ನಮ್ಮ ಮನೆಯವರೆಲ್ಲ ಅವರು ಕಾನೂನು ರೀತಿಯದಕ್ಕೆ ಅವಕಾಶ ಇಲ್ಲ ಅಂದ್ರೂ ನಾವು ಅದಕ್ಕೆ ಗೌರವ ಕೊಡ್ಬೇಕಾಗ್ತದೆ ಅದನ್ನ ನಾನು ಎಲ್ಲಿ ದಾಖಲೆ ಕೊಡ್ಬೇಕು ಕೊಟ್ಟು ಅದನ್ನು ಕೂಡ ನಾನು ವಾಪಸ್ ತಗೊಂಡಂತೂ ಮಾಡ್ತೀನಿ ಮತ್ತೆ ಇನ್ನೇನು ನಮ್ಮ ಕಡೆಯಿಂದ ಏನು ಸಿಕ್ಕಿಲ್ಲ ರಿಕ್ರೂಟ್ಮೆಂಟ್ ಇದು ಅಷ್ಟೇ ನಾನು ಎಲ್ಲಾ ರೀತಿಯಲ್ಲಿ ಅವರಿಗೆ ಮಾಹಿತಿಗಳನ್ನ ಕೊಟ್ಟಿದ್ದೀನಿ ಎಲ್ಲಿ ಏನು ನನ್ನ ಕಡೆಯಿಂದ ಎಲ್ಲಿ ಏನು ಸರ್ ಮುಂದೆ ವಿಚಾರಣೆಗೆ ಮುಂದಿನ ದಿನ ಅವರು ಯಾವ ದಿನ ಬರಬೇಕು ಅಂತ ಹೇಳ್ತೀವೋ ಅವರು ನೀವು ಬರಬೇಕು ಅಂತ ಹೇಳಿದ್ದಾರೆ ಯಾವುದೇ ಸಂದರ್ಭದಲ್ಲಿ ನೀವು ಕರೆದ್ರೂ ಕೂಡ ನಾವು ಬರ್ತೀನಿ ನೀವೇನೇ ಕೇಳಿದ್ರು ಸಹಕಾರ ಕೊಡುದು ಹೇಳಿ ನಿಮ್ಮ ಪ್ರಕಾರ ಇವತ್ತು ಸರ್ ಈ ದಾಳಿ ಇದೆಯಲ್ಲ ಏನಾದ್ರು ನಿಮ್ಮ ಕಡೆಯಿಂದ ಏನಾದ್ರು ತಪ್ಪಾಗಿದೆ ಅಂತ ಅನಿಸ್ತಾ ನಾನು ಮೊದಲೇ ಹೇಳಿದ್ದೀನಿ ನಾನು ತಪ್ಪು ಮಾಡಿಲ್ಲ ಮತ್ತೆ ಈ ಮೊದಲು ಮಾಡಿಲ್ಲ ಈಗಲೂ ಮಾಡಿಲ್ಲ ಮೊದಲು ಮಾಡದೇ ಇದ್ರು ಕೂಡ ನನಗೆ ಪರ್ಸನಲ್ ಆಗಿ ವೈಯಕ್ತವಾಗಿ ಕುಟ್ಕೊಂಡು ಇದ್ರು ಈಗಲೂ ಕೂಡ ಅದೇ ಮುಂದುವರಿತಾ ಇದ್ದಂತ ನೋವು ಅಲ್ಲ ಸರ್ ಎಂ ಪಿ ಎಲೆಕ್ಷನ್ ಹತ್ರ ಬರ್ತಾ ಇದೆ ಕಾಂಗ್ರೆಸ್ ನಾಯಕರು ಏನಾದರೂ ಟಾರ್ಗೆಟ್ ಮಾಡಿದ್ರೆ ಗೊತ್ತಿದೆ ನಿಮಗೆ ಗೊತ್ತಿದೆ ಅಲ್ಲ ಇಡಿ ಯಾವ ರೀತಿಯಲ್ಲಿ ಕಾಂಗ್ರೆಸ್ ಮೇಲೆ ದಾಳಿ ಮಾಡಿಸ್ತಾ ಇದ್ದಾರೆ ಅನ್ನೋದು ಗೊತ್ತಿದೆ ಅದ್ರ ಬಗ್ಗೆ ನಾನು ಏನು ಮಾತಾಡೋಕೆ ಹೋಗೋದಿಲ್ಲ ಆದರೂ ಕೂಡ ನಾವು ಸಾಕಾಗ ನಿಮ್ಮ ಪಕ್ಷದ ನಾಯಕರ ಯಾರಾದ್ರ ಸಂಪರ್ಕ ಮಾಡಿದ್ರೆ ಸರ್ ನನಗೆ ಫೋನ್ ಇಲ್ಲ ನನ್ನ ಮನೆ ಒಳಗಡೆ ಸಂಬಂಧಿಕರೆಲ್ಲ ನನ್ನ ಹೆಣ್ಣುಮಕ್ಳು ಮಕ್ಕಳು ಅಂತ ಅಳ್ತಾ ಇದ್ದಾರೆ ನನ್ನ ಮಕ್ಕಳು ತಮ್ಮ ಪತ್ನಿ ಸಹ ಸರ್ ನಮ್ಮ ಸಿನಿಮಾ ತೇವ್ರು ಇಲ್ಲೇ ಇದ್ದಾರೆ ಅವರು ಅಳ್ತಾ ಇದ್ದಾರೆ ಮಕ್ಕಳಿದಾರೆ ಹ್ಮ್ ನೋವಾಗ್ತದೆ